Hi friends, welcome back to my channel. ಏನಿವತ್ತು ಪೈನಾಪಲ್ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಇವತ್ತು ಒಂದು ಸ್ಪೆಷಲಾದ ರೆಸಿಪಿ, ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇದು ಸ್ವೀಟ್ ರೆಸಿಪಿ. ಯಾವ ರೀತಿ ಅಂದರೆ, ಇದರಲ್ಲಿ ಯಾವುದೇ ಕಲರ್ ಆ್ಯಡ್ ಮಾಡಲ್ಲ ನಾನು. ಇದರದ ಏನು ಈ ಪೈನಾಪಲಲ್ಲಿ ಏನು ಕಲರ್ ಇರುತ್ತಲ್ಲ, ಅದೇ ಕಲರಲ್ಲೇ ತುಂಬ ಚೆನ್ನಾಗಿ ಕಲರ್ ಬಂದಿದೆ ಈ ಹಲ್ವಾ. ತುಂಬ ರುಚಿಯಾಗಿರುತ್ತೆ, ಹೆಲ್ದಿ ಅಂತ ಹೇಳ್ಬೋದು. ಹೌದು, ಇವತ್ತು ನಾನು ಮಾಡ್ತಾ ಇರೋದು ಬಾಂಬೆ Pineapple Halwa. ಹೌದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಇದ್ರ ಫ್ಲೇವರಲ್ಲಿ ನೀವು ನಾನು ತೋರಿಸಿದ ರೀತಿಯಲ್ಲಿ ಈ ರೀತಿ ಪೈನಾಪಲ್ ಹಲ್ವಾನ ಮಾಡಿ. ಇಲ್ಲಿ ನೋಡಿ, ಪೈನಾಪಲ್ನನ್ನೆಲ್ಲ ಸಿಪ್ಪೆ ತೆಗೆದುಬಿಟ್ಟು ಫುಲ್ ಒಂದು ಪೈನಾಪಲ್ನ ತೊಗೊಂಡಿದ್ದೀನಿ. ಸಿಪ್ಪೆ ತೆಗೆದು ಒಂದು ಟೈಮ್ ತೊಳೆದ್ಬಿಟ್ಟು ನಾನು ಈ ಥರ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಂದ್ರೆ, ಮಿಕ್ಸಿ ಜಾರಲ್ಲಿ ಇದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಈ ಥರ ಸ್ವಲ್ಪ ಮೀಡಿಯಮ್ ಈ ಥರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಈ ರೀತಿ ಕಟ್ ಮಾಡಿಕೊಂಡ್ರೆ ಬೇಗ ಇದನ್ನು ಜ್ಯೂಸ್ ಮಾಡ್ಕೋಬೋದು. ಐದರಿಂದ ಆರು ಏಲಕ್ಕಿ, ಅರ್ಧ ಟೀ ಸ್ಪೂನಷ್ಟು ಜಿಂಜರ್ ಪೌಡರ್ ಅಂದರೆ ಒಣ ಶುಂಠಿ ಪುಡಿ ಹಾಕ್ಕೊಂಡು ಸ್ವಲ್ಪನೇ ಸ್ಮಾಲ್ ಕಪ್ಪಲ್ಲಿ, ಈ ಟೀ ಕಪ್ಪಲ್ಲಿ ಇರುತ್ತಲ್ಲ ಆ ಸ್ಮಾಲ್ ಕಪ್ಪಲ್ಲಿ ಒಂದೇ ಒಂದು ಕಪ್ಪು ನೀರು ಹಾಕಿ ಈ ರೀತಿಯಾಗಿ ನಾನು ಜ್ಯೂಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಂದು ಜರಡಿ ಸಹಾಯದಿಂದ ಈ ಥರ ಸೋಸ್ಕೋಬೇಕು. ಇದರ ಜ್ಯೂಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿಯಾಗಿ ನೀಟಾಗಿ ತೆಗೆದಿಟ್ಕೋಬೇಕಾಗತ್ತೆ. ಮೇನ್ ಇದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಫುಲ್ ಒಂದು ಪೈನಾಪಲ್ ಇದೆ. ಸುಮ್ಮನೆ ನಾವು ಬೇಕ್ರಿಲೆಲ್ಲ ಪೈನಾಪಲ್ ಫ್ಲೇವರ್ ಅಂತಾರೆ, ಯಾವ ಪೈನಾಪಲ್ಲೇ ಹಾಕಿರಲ್ಲ, ಜಸ್ಟ್ ಅದ್ರ ಕಲರ್ ಅಷ್ಟೇ ಆ್ಯಡ್ ಮಾಡಿರ್ತಾರೆ. ಸೊ ಹಾಗಾಗಿ ಮನೆಯಲ್ಲೇ ಈ ರೀತಿಯಾಗಿ ಮಾಡ್ಕೊಳ್ಳಿ. ನೋಡಿ, ಇಷ್ಟೆಲ್ಲ ಜ್ಯೂಸ್ ಬಂತು. ಈಗ ತೋರಿಸ್ತಾ ಇದ್ದೀನಿ ನೋಡಿ, ಇದು ಕಾರ್ನ್ ಫ್ಲೋರ್ ಎಂಬತ್ತು ಗ್ರಾಮಷ್ಟು ಕಾರ್ನ್ ಫ್ಲೋರನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು, ಅದೇ ಕಪ್ಪಲ್ಲಿ ಮತ್ತೆ ಒಂದು ಅರ್ಧ ಕಪ್ಪಷ್ಟು ಅಂದರೆ ಒನ್ ಟ್ವೆಂಟಿ ಗ್ರಾಮಷ್ಟು ಇದು ಕಾರ್ನ್ ಫ್ಲೋರನ್ನು ನಾನು ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ಇದನ್ನು ನೀಟಾಗಿ ಕರೆಕ್ಟಾಗಿ ಇದನ್ನು ಯಾವುದೇ ಗಂಟು ಬರದೇ ರೀತಿಲಿ ಈ ಥರ ಮೊದಲು ಕಲಿಸ್ಕೊಂಡು ಇಟ್ಕೋಬೇಕು. ಸೊ ನೋಡಿದ್ರಲ್ಲ, ಪರ್ಫೆಕ್ಟಾಗಿ ಈ ಥರ ಕಲಿಸ್ಕೋಬೇಕು. ಯಾಕಂದರೆ ನಾವು ಹಲ್ವಾ ಮಾಡ್ತಾಯಿದ್ದೀವಿ, ಸ್ವಲ್ಪ ಕೂಡ ಗಂಟು ಇರಬಾರ್ದು. ಸೊ ಈಗ ಇದು ರೆಡಿ ಇದೆ. ಸೊ ಎಲ್ಲೂ ಗಂಟು ಇಲ್ಲ, ಕರೆಕ್ಟಾಗಿ ನಾನು ಕಲಸಿಟ್ಕೊಂಡಿದ್ದೀನಿ. ಈಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿಬಿಟ್ಟು ಒಂದು ನಾನ್ ಸ್ಟಿಕ್ ಕಡಾಯಿನ ಇಟ್ಕೊಂಡಿದ್ದೀನಿ. ಇದರಲ್ಲಿ ನಾನು ತುಂಬ ಕಡಿಮೆ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಈಗ ತುಪ್ಪ ಇಲ್ಲದೇ ಈಗ ಮೊದಲು ಏನು ಇದನ್ನು ಮಿಕ್ಸ್ ಮಾಡಿಟ್ಟಿದ್ದೆ ಅಲ್ವಾ, ಸೊ ಅದನ್ನು ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಹಾಗೆ ಬಿಡಬಾರ್ದು, ಕಂಟಿನ್ಯೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಯಾಕಂದರೆ ಕಾರ್ನ್ಫ್ಲೋರ್ ಹಾಕಿದ್ದೀವಿ, ಅದು ಆವಾಗ ಹಾಗೆ ಬಿಟ್ಟರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಕಂಟಿನ್ಯೂ ಮಿಕ್ಸ್ ಮಾಡ್ತಾ ಇರಬೇಕು. ಎಂಬತ್ತು ಗ್ರಾಮಷ್ಟು ಶುಗರ್, ಏಯ್ಟಿ ಗ್ರಾಮಷ್ಟು ಸಕ್ಕರೆ ಶುಗರನ್ನು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಈ ಹಣ್ಣಲ್ಲೇ ಸ್ವೀಟಿನ ಅಂಶ ಇರುತ್ತೆ, ಅಂದರೆ ಸಿಹಿ ಅಂಶ ಇರುತ್ತೆ. ಹಾಗಾಗಿ ಜಾಸ್ತಿ ಸಕ್ಕರೆ ಹಾಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಬೇಕಂದರೆ ಜಾಸ್ತಿ ಇನ್ನೂ ಸ್ವೀಟ್ ಬೇಕಂದರೆ ನೀವು ಸಕ್ಕರೆ ಹೆಚ್ಚು ಕಡಿಮೆ ಮಾಡ್ಕೋಬಹುದು. ಸೊ ನೋಡ್ತಾ ಇರ್ಬೋದು ನೀವು, ಕರೆಕ್ಟಾಗಿ ಈ ಥರ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಅದು ಗಟ್ಟಿ ಅದಕ್ಕೆ ಬರ್ತಾ ಇದೆ. ಒಂದು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಘೀ ಹಾಕ್ಕೋಬೇಕು ತುಪ್ಪ. ಸೊ ಹಾಕ್ಕೊಂಡು ಈ ಥರ ನೋಡಿ, ಒಂಥರ ಇದು ತೋರಿಸ್ತಾ ಇದ್ದೀನಿ ನೋಡಿ, ಇದೇ ರೀತಿಯಾಗಿ ಬರಬೇಕು. ಸ್ವಲ್ಪ ಕಟ್ ಮಾಡಿರುವಂತಹ ಬಾದಾಮಿ ಮತ್ತು ಗೋಡಂಬಿ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಮತ್ತೆ ಅದನ್ನು ಮಿಕ್ಸ್ ಮಾಡಬೇಕು ಒಂದು ಐದು ನಿಮಿಷ.
ಎಷ್ಟಂದರೆ ಇದು ಮಾಡಲಿಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೂ ಬೇಕಾಗುತ್ತೆ. ಹೈ ಫ್ಲೇಮಲ್ಲೇ ಕಂಟಿನ್ಯೂ ಮಿಕ್ಸ್ ಮಾಡ್ತಾನೆ ಇರಬೇಕು. ಮೇನ್ ಅಂದರೆ ಕರೆಕ್ಟ್ ಅದರ ನೀವೇನು ಮಿಕ್ಸ್ ಮಾಡ್ತಿರ್ತೀರಲ್ಲ ಅದರಲ್ಲಿ ಒಂದು ಸ್ವಲ್ಪ ಟೈಮ್ ಬೇಕಾಗತ್ತೆ ಅಷ್ಟೇ. ಯಾಕಂದರೆ ಹಲ್ವಾ ಇದಕ್ಕೆ ಬರಬೇಕಂದ್ರೆ ನಾವು ಸುಮ್ಮನೆ ಕುದಿಸ್ಬಿಟ್ಟು ಅದು ಈ ಥರ ನಾವು ಮಾಡಿದರೆ ಅದು ಹಲ್ವಾ ಆಗಲ್ಲ ಮತ್ತು ರುಚಿ ಕೂಡ ಇರಲ್ಲ. ಸೊ ಹಾಗಾಗಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದನ್ನು ಚೆನ್ನಾಗಿ ಕಲಿಸ್ತಾನೇ ಇರಿ ನೀವು. ಯಾವಾಗ ಈ ಹದಕ್ಕೆ ಬರುತ್ತೆ ನೋಡಿ, ನಿಮ್ಗೆ ನೋಡ್ತಾನೆ ಗೊತ್ತಾಗುತ್ತೆ. ಸೊ ಇದು ಪರ್ಫೆಕ್ಟಾಗಿ ಈ ಥರ ರೆಡಿಯಾಗಿರಬೇಕು. ಈಗ ಬಿಸಿ ಇರುವಾಗಲೇ ಈ ಥರ ಯಾವುದಾದ್ರು ಒಂದು ಪಾತ್ರೆಯಲ್ಲಿ ಅಥವಾ ಬಾಕ್ಸಲ್ಲಿ ನಿಮ್ಗೆ ಯಾವುದಾದ್ರಲ್ಲೂ ಹಾಕೋಬೋದು. ಗಾಜಿಂದು ಬಾಕ್ಸೇ ಅಥವಾ ಇದೇ ರೀತಿ ಬೇಕು ಅಂತ ಏನಿಲ್ಲ, ಯಾವುದ್ರಲ್ಲೂ ಸ್ಟೀಲ್ ಪಾತ್ರೆ ಅಥವಾ ಸ್ಟೀಲ್ ತಟ್ಟೆಗಳಿರ್ತಾವಲ್ಲ ಅದರಲ್ಲೂ ಕೂಡ ಹಾಕೋಬೋದು. ಮೇಲೆ ಸ್ವಲ್ಪ ಡ್ರೈ ಫ್ರೂಟ್ಸನ್ನೆಲ್ಲ ಹಾಕಿ ಒನ್ ಅವರ್ ಹಾಗೆ ಬಿಡಿ. ಒಂದು ಗಂಟೆ ನಾನು ಬಿಟ್ಟು ನಿಮಗೆ ಮತ್ತೆ ತೋರಿಸ್ತಾ ಇದ್ದೀನಿ. ಫ್ರಿಜ್ಜಲ್ಲಿ ಇಡುವಂಥ ಅವಶ್ಯಕತೆ ಇಲ್ಲ, ಹೊರಗಡೆನೇ ಹಾಗೆ ಇಡಿ. ನೋಡಿ ತೋರಿಸ್ತೀನಿ, ಕೈ ಕೂಡ ಅಂಟ್ತಾ ಇಲ್ಲ, ಕೈಯಿಂದನೇ ನೋಡಿ ಈ ಥರ ಬರ್ತಾ ಇದೆ, ಅದು ಬಿಟ್ಕೊಳ್ತಾ ಇದೆ. ಸೊ ಈ ರೀತಿಯಾಗಿ ಬಂದಿದೆ ಅಂದರೆ ಈ ಹಲ್ವ ಪರ್ಫೆಕ್ಟಾಗಿ ಇದೆ ಅಂತ ಅರ್ಥ. ಸೊ ಹಾಗಾಗಿ ಕೈ ಕೂಡ ಅಂಟ್ತಾ ಇಲ್ಲ, ನೀವು ನೋಡ್ತಾ ಇರ್ಬೋದು, ನೋಡ್ತಾನೆ ನೋಡಿ ಯಾವ ಥರ ಅದು ನಿಮ್ಗೆ ಕಾಣಿಸ್ತಾ ಇದೆ. ಸೊ ಈ ರೀತಿ ನಾನೀಗ ಇಟ್ಕೊಂಡು ಮೇಲೆ ಡ್ರೈ ಫ್ರೂಟ್ಸ್ ಹಾಕಿದ್ದೀವಿ, ನೋಡ್ಲಿಕ್ಕೆ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಈ ಈಗ ಒಂದು ಚಾಕುವಿನ ಸಹಾಯದಿಂದ ಇದನ್ನು ನಿಮಗೆ ಬೇಕಾಗಿರೋ ಶೇಪಲ್ಲಿ ಒಂದು ಮೀಡಿಯಮ್ ಸೈಜಲ್ಲಿ ಇದನ್ನು ಹಲ್ವಾ ಸೈಜಲ್ಲಿ ಇದನ್ನು ಅಂದರೆ ಹಲ್ವಾ ಚೌಕಾಕಾರದಲ್ಲಿ ಇದನ್ನು ಕಟ್ ಮಾಡಿಕೊಂಡ್ರೆ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಯಾವುದೇ ಕಲರ್ ಆ್ಯಡ್ ಮಾಡಿಲ್ಲ, ಅದು ನ್ಯಾಚುರಲ್ ಆ ಹಣ್ಣಿನ ಕಲರೇ ಅದು. ಬೇಕ್ರಿಯಲ್ಲೆಲ್ಲ ತಿಂದಿರ್ತೀರಾ ಅಥವಾ ತೊಗೊಂಡಿರ್ತೀರಾ, ಏನಂದರೆ ಜಸ್ಟ್ ಕಲರ್ ಹಾಕಿರ್ತಾರೆ, ಪೈನಾಪಲ್ ಫ್ಲೇವರ್ ಹಾಕಿರ್ತಾರೆ ಅಷ್ಟೇ. ಪೈನಾಪಲ್ ಹಣ್ಣಂತೂ ಸಾಧ್ಯನೇ ಇಲ್ಲ ಹಾಕಿ ಈ ಥರ ಎಲ್ಲ ಮಾಡಿ ಕೊಟ್ಟರೆ ಅಷ್ಟೇ. ಸೊ ಹಾಗಾಗಿ ನಾವು ಮನೆಯಲ್ಲೇ ಈ ರೀತಿಯಾಗಿ ಹಣ್ಣುಗಳನ್ನು ಯೂಸ್ ಮಾಡಿಕೊಂಡು ಈ ರೀತಿ ಹೆಲ್ದಿಯಾಗಿ ಮನೆಯಲ್ಲೇ ಮಾಡಿ ತಿನ್ನಿ ಅಂತ ನಿಮಗೆ ಹೇಳ್ತಾ ಇರೋದು ಫ್ರೆಂಡ್ಸ್. ಸೊ ನೋಡಿ ಎಷ್ಟು ಚೆನ್ನಾಗಿ ಸೂಪರ್ ಸಾಫ್ಟ್ ಇದೆ. ಸೊ ಹಾಗಾಗಿ ಮಕ್ಕಳಿಂದ ಹಿಡಿದು ಎಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಈ ಸ್ವೀಟ್ ರೆಸಿಪಿ ಮಿಸ್ ಮಾಡದೆ ಮಾಡಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ. Thank you for watching. Bye.